ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2024ರ ಜುಲೈ ಆವೃತ್ತಿಯ ಅಂಚೆ ಇಲಾಖೆಯ GDSನ ಮೊದಲ ಮೆರಿಟ್ ಲಿಸ್ಟನ್ನು ಇದೀಗ ಪ್ರಕಟಪಡಿಸಲಾಗಿದೆ. ಹೌದು, ನಿನ್ನೆ ತಡರಾತ್ರಿ ಅಂಚೆ ಇಲಾಖೆಯ GDSನ ಮೊದಲ BPM, ABPM ಮತ್ತು GDSಗಳ ಮೊದಲ ಆಯ್ಕೆ ಪಟ್ಟಿಯನ್ನು ಪ್ರಕಟಪಡಿಸಲಾಗಿದ್ದು, ಯಾವ ರೀತಿಯಾಗಿ ಆಯ್ಕೆ ಪಟ್ಟಿಯನ್ನು ಸಿದ್ಧಪಡಿಸಲಾಗಿದೆ, ಎಷ್ಟು ಪರ್ಸೆಂಟೇಜ್ ಆದವರು ಇದರಲ್ಲಿ ಆಯ್ಕೆಯಾಗಿದ್ದಾರೆ, ಆಯ್ಕೆಯಾಗುವಂತಹ ಮಾನದಂಡಗಳಾಗಿರಬಹುದು ಇತ್ಯಾದಿ ಇನ್ನಷ್ಟು ವಿವರಗಳನ್ನು ಜೊತೆಗೆ ನೇರವಾಗಿ ನಿಮಗೆ ರಿಸಲ್ಟ್ನ PDF ಅನ್ನು ಪ್ರೊವೈಡ್ ಮಾಡುವಂತಹ ಪ್ರಯತ್ನವನ್ನು ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸಿದ್ರಿ, ನಾನು GDS online ಎಂಗೇಜ್ಮೆಂಟ್ನ ಅಧಿಕೃತ ವೆಬ್ಸೈಟ್ನಲ್ಲಿದ್ದೀನಿ. ಇಲ್ಲಿ ನಮಗೆ ನಮ್ಮ ಎಡಭಾಗಕ್ಕೆ ಕ್ಯಾಂಡಿಡೇಟ್ಸ್ ಕಾರ್ನರ್ ಅಂತ ಕಾಣಿಸ್ತಾ ಇದೆ. ಗಮನಿಸ್ತಾ ಇದ್ರೆ notification, registration, apply online, payment, help desk ಅಂತ ಹೇಳಿ. ಕೊನೆಗೆ ಗಮನಿಸ್ತಾ ಇದ್ವಿ GDS online engagement schedule July 2024 short listed ಅನ್ನುವಂಥದ್ದು. ಸೊ ಈ ಶಾರ್ಟ್ ಲಿಸ್ಟ್ನಲ್ಲಿ ಕರ್ನಾಟಕ ಸೇರಿದಂತೆ ಆಂಧ್ರ ಪ್ರದೇಶ, ಅಸ್ಸಾಂ, ದೆಹಲಿ, ಗುಜರಾತ್, ಕೇರಳ, ಮಹಾರಾಷ್ಟ್ರ, ಒಡಿಶಾ, ಪಂಜಾಬ್, ತಮಿಳುನಾಡು, ತೆಲಂಗಾಣ, ವೆಸ್ಟ್ ಬೆಂಗಾಲ್ ಇಷ್ಟು ರಾಜ್ಯಗಳ ಮೊದಲ ಆಯ್ಕೆ ಪಟ್ಟಿಯನ್ನು ಪ್ರಕಟಪಡಿಸಲಾಗಿದೆ. ಆ ಪೈಕಿ ಕರ್ನಾಟಕದ ಮೇಲೆ ಕ್ಲಿಕ್ ಮಾಡಿಕೊಂಡು list of short listed candidates ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, ಕರ್ನಾಟಕದ ಮೊದಲ ಮೆರಿಟ್ ಲಿಸ್ಟನ್ನು ಅಥವಾ ಮೊದಲ ಆಯ್ಕೆ ಪಟ್ಟಿಯನ್ನು ನಾವು ಗಮನಿಸ್ತಾ ಇದ್ವಿ. ಸೊ ಸುಮಾರು 1900ಕ್ಕೂ ಅಧಿಕ ಹುದ್ದೆಗಳು ಕರ್ನಾಟಕದಲ್ಲಿತ್ತು. ಭಾರತದಾದ್ಯಂತ 40,000ಕ್ಕೂ ಅಧಿಕ ಈ GDS ನೇಮಕಾತಿಗಳೇನು ನಡೀತಾ ಇತ್ತು. ಆ ಪೈಕಿ ಮೊದಲ ಮೆರಿಟ್ ಲಿಸ್ಟನ್ನು ಈಗಾಗಲೇ ಪ್ರಕಟಪಡಿಸಲಾಗಿದೆ. ಎಸ್, ಗಮನಿಸ್ತಾ ಇದ್ರಿ, GDS online engagement schedule July 2024 Karnataka circle list 1 ಅಂತ ಹೇಳಿ ಮೊದಲಿಗೆ ಎರಡು ಇನ್ಸ್ಟ್ರಕ್ಷನ್ಸ್ ಅನ್ನು ಕೊಡ್ತಾ ಇದ್ದಾರೆ. These short listed candidate should get their documents verified through the divisional head mentioned against their names on or before 3rd September 2024. September 3ನೇ ತಾರೀಕಿನ ಒಳಗಾಗಿ ಇದರಲ್ಲಿ ಯಾರ ಹೆಸರಿದೆ, ಯಾರು ಸೆಲೆಕ್ಟ್ ಆಗಿದ್ರೆ ನೀವು ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಅನ್ನು ಮಾಡಿಸ್ಕೊಳ್ಬೇಕು. The short listed candidate should report for verification along with originals and two sets of self attested photocopies of all the relevant documents. So ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳ ಜೊತೆಗೆ ಎರಡು ಜೊತೆ ನೀವು ಜೆರಾಕ್ಸ್ ಕಾಪಿಯನ್ನು ಅದರ ಜೊತೆಗೆ ಸೆಲ್ಫ್ ಅಟೆಸ್ಟೆಡ್ ಅನ್ನು ಮಾಡಿಕೊಂಡು ತಗೊಂಡು ಹೋಗಬೇಕಾಗತ್ತೆ. ಬಹುತೇಕ ಮೆರಿಟ್ ಲಿಸ್ಟನ್ನು ನೋಡಿದಾಗ 98, 99, 100ಕ್ಕೆ 100% ಆದಂತಹ ವಿದ್ಯಾರ್ಥಿಗಳನ್ನು ನಾವು ಗಮನಿಸ್ತಾ ಇದ್ವಿ. ಸೊ ಎಲ್ಲೋ ನಮಗೆ 95, 96 ಕಾಣಿಸ್ತು ಅಂದರೆ ಅದು ಅಪರೂಪ. ಅದರಲ್ಲೂ SC, ST, PWD ಇರುವಂತಹ ವಿದ್ಯಾರ್ಥಿಗಳೀಗ 95, 96 ಇದ್ದಾರೆ. ಗಮನಿಸಿದ್ರೆ ಬೆಳಗಾವಿ ಡಿವಿಷನ್ನಲ್ಲಿನೇ 100ಕ್ಕೆ 100% ಆದಂಥವ್ರು ಇದ್ದಾರೆ. ಆದರೆ ಆತ್ಮೀಯರೇ, ಗೊತ್ತಿರಲಿ ನಿಮಗೆ, ಇದರಲ್ಲಿ ಮೊದಲ ಮೂರು ಲಿಸ್ಟ್ಗಳೇನು ಬರ್ತವೆ, ಇಲ್ಲಿ ಬಹಳ ಜನ ಫಿಲ್ಟರ್ ಆಗ್ತಾರೆ. ಕೆಲವು ಜನ ಗೊತ್ತಿದ್ದೋ ಗೊತ್ತಿಲ್ಲೇನೋ ತಪ್ಪು ಮಾಹಿತಿಗಳನ್ನು ತುಂಬಿರ್ತಾರೆ, ಮಿಸ್ಟೇಕ್ಸನ್ನು ಮಾಡಿರ್ತಾರೆ, ಪರ್ಸೆಂಟೇಜ್ ಕ್ಯಾಲ್ಕುಲೇಷನ್ ಮಾಡುವಲ್ಲಿ ಮಿಸ್ಟೇಕನ್ನು ಮಾಡಿರ್ತಾರೆ, CGPAನಲ್ಲಿ ಎಂಟರ್ ಮಾಡಿ ತಪ್ಪು ಮಾಡಿರ್ತಾರೆ, ಅಥವಾ ಅವ್ರದ್ದು ಸೆಂಟ್ರಲ್ನಲ್ಲಿ OBC ಇರಂಗಿಲ್ಲ, ಸೊ ಅವ್ರು OBC ಅಂತ ಹಾಕಿರ್ತಾರೆ. ಸೊ ಈ ರೀತಿಯಾದಂಥ ಮಿಸ್ಟೇಕ್ಗಳಿಂದ ಬಹಳ ಜನ ವಿದ್ಯಾರ್ಥಿಗಳು ಇಲ್ಲಿ ತಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಅಟೆಂಡ್ ಆಗೋದಿಲ್ಲ, ಮೋರೋವರ್ ಅಟೆಂಡ್ ಆದವರು ಜಾಯ್ನ್ ಆಗೋದಿಲ್ಲ. ಹಾಗಾಗಿ 95, 94, 93 ಆದಂತಹ ಪರ್ಸೆಂಟೇಜ್ ಇರುವಂಥ ವಿದ್ಯಾರ್ಥಿಗಳಿಗೂ ಕೂಡ ಅವಕಾಶಗಳಿದೆ. ಬಟ್ ಈಗಿನ ಲಿಸ್ಟನ್ನು ನೋಡ್ತಾ ಹೋಗೋದಾದರೆ ಕೆಲವೊಂದು ಕಡೆ 90 ಇದೆ, ಇಲ್ಲ ಅನ್ನಲ್ಲ. ಅದು PWD ಇರುವಂಥದ್ದು, ಪರ್ಸನ್ ವಿತ್ ಡಿಸಬಿಲಿಟಿನೇ 90 ನಿಂತ್ಕೊಂಡಿದೆ. ಆನ್ ರಿಸರ್ವ್ಡಲ್ಲಿ 100ಕ್ಕೆ 100 ಆದಂಥ ವಿದ್ಯಾರ್ಥಿಗಳು ಕೂಡ ಇದ್ದಾರೆ. 97, 98 ಇದೆ, ಹಾಗೆ 88 ಇದೆ PWD ಆದಂಥವ್ರು. ಸೊ ಈ ರೀತಿಯಾಗಿ ಹೆಚ್ಚು ಕಡಿಮೆ ಪರ್ಸೆಂಟೇಜ್ಗಳನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಸೊ ಅದೇನೇ ಆಗಿದ್ರೂ ಕೂಡ ಇನ್ನೂ ಮಿನಿಮಮ್ 5ರಿಂದ 6 ಮೆರಿಟ್ ಲಿಸ್ಟ್ಗಳು ಕೂಡ ಬರ್ತವೆ. ಸೊ 5ರಿಂದ 6 ಮೆರಿಟ್ ಲಿಸ್ಟ್ಗಳು ಬಂದ ನಂತರ ಸುಮಾರು 52 ಪುಟಗಳ ವಿಸ್ತೃತವಾದಂಥ ಮೆರಿಟ್ ಲಿಸ್ಟನ್ನು ಬಿಟ್ಟಿದ್ರು. 1940 ಜನ ಒಂದು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದಾರೆ. ಸೊ ಒಟ್ಟಾರೆಯಾಗಿ ಯಾದಗಿರಿ ಡಿವಿಷನ್ ತನಕ ಕೂಡ ಬೇರೆ ಬೇರೆ ಅಂತ ಒಂದಿಷ್ಟು ವಿವರಗಳನ್ನು ಗಮನಿಸ್ತಾ ಇದ್ವಿ. ಇದು ಆಗಸ್ಟ್ 19ನೇ ತಾರೀಕಿಗೆ ಈಗಾಗಲೇ ಈ ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಜೊತೆಗೆ ಯಾರೆಲ್ಲ ಆಯ್ಕೆಯಾಗಿದ್ರೆ ನಿಮ್ಗೆ ಈಗಾಗಲೇ ಮೆಸೇಜ್ ಕೂಡ ಬಂದಿದೆ, ಹಾಗೆ ಇಮೇಲ್ ಕೂಡ ಬಂದಿದೆ. ಮೆಸೇಜ್ ಮತ್ತು ಇಮೇಲನ್ನು ನೋಡಿಕೊಂಡು ನಿಮಗೆ ನಿಗದಿಪಡಿಸಿದಂತಹ ಈ ಸೆಪ್ಟೆಂಬರ್ 3ನೇ ತಾರೀಕಿನ ಒಳಗಾಗಿನೇ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ಕೂಡ ವೆರಿಫೈ ಮಾಡಿಕೊಳ್ಳಿ ಅಂತ ಹೇಳ್ತಾ, ಈ ಲಿಸ್ಟನ್ನು ನೇರವಾಗಿ ನಾನು ನಿಮಗೆ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಇದರ ಲಿಂಕ್ ಇರುತ್ತೆ. ಕ್ಲಿಕ್ ಮಾಡ್ಕೊಳ್ಳೋದ್ರ ಮೂಲಕ ನೀವು ಈ ಲಿಸ್ಟನ್ನು ನೀವು ಒಂದ್ಸಲ ಚೆಕ್ ಮಾಡಿಕೊಡಿ. ಸೊ ನಿಮ್ಮ ಪರ್ಸೆಂಟೇಜ್ ಎಷ್ಟಾಗಿತ್ತು, ಏನು ಮತ್ತು ನೆಕ್ಸ್ಟ್ ಎಷ್ಟಕ್ಕೆ ನಿಲ್ಲಬಹುದು ಅನ್ನುವಂಥ ಮತ್ತಷ್ಟು ವಿವರಗಳನ್ನು ನೀವು ನಿಮ್ಮಷ್ಟಕ್ಕೆ ಸೆಲ್ಫ್ ಅನಾಲಿಸಿಸ್ ಕೂಡ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ ಅಂತ ಹೇಳ್ತಾ, ಸೊ ಮೊದಲ ಆಯ್ಕೆ ಪಟ್ಟಿನಲ್ಲಿ ಯಾರ್ಯಾರು ಆಯ್ಕೆ ಆಗಿದ್ದೀರಿ, ಆಯ್ಕೆ ಆದರೂ ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿ ಅಥವಾ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಹಾಗೆ ಯಾರೆಲ್ಲ ಆಯ್ಕೆ ಆಗಿದ್ರೆ ನಿಮ್ಮೆಲ್ಲರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್ ಅನ್ನ ಹೇಳ್ತಾ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.